ಭಾಳ ಭಾಳ ಉತ್ತೇಜಿನ ಉತ್ತೇಜಿತನಾಗಿ ಊಟ ಮಾಡೋದು ಬಿಟ್ಟು ಒಂದೆ ಯಾಕಂದರೆ ಮಾಧ್ಯಮದಲ್ಲೆಲ್ಲ ಇವತ್ತು ಪರಮೇಶ್ವರವರು ಬಹಿರಂಗಪಡಿಸ್ತಾರೆ ಪಡಿಸ್ತಾರೆ ಅಂಥೇಳಿ ಭಾಳ ಒಂದು ದೊಡ್ಡ ಸುದ್ದಿಯಾಗಿತ್ತು ನಾನು ಅಂತಲ್ಲ ಇಡೀ ಕರ್ನಾಟಕದ ಏಳು ಕೋಟಿ ಜನನೂ ಇದ್ದರು ಏನೋ ಇವತ್ತು ಅವರು ಬಹಿರಂಗ ಪಡಿಸ್ತಾರೆ ಅಂಥೇಳಿ ಅದು ಯಾವುದೋ ಒಂದು ಆಡಿತ್ತು ಯಾವುದಪ್ಪ ಅದು ಯಾವುದು ಯಾರು ತಿಳಿಯರು ನಿನ್ನ ಭುಜ ಭುಜಬಲದ ಪರಾಕ್ರಮ ಹಾಂ ಸರ ಸಮರದೋಳ್ ಬಾಣ ಹೂಡು ಅಂತೇಳಿ ಇಲ್ಲಿ ಅವನು ನೋಡಿದ್ರೆ ಆ ಮಾಸ್ಕ್ ಮ್ಯಾನು ಬೆಟ್ಟ ಆಗದ್ಬಿಟ್ಟು ಇಲಿನೂ ಸಿಕ್ಕಲಿಲ್ಲ ಇಲ್ಲಿ ನಮ್ಮ ಪರಮೇಶ್ವರವರು ಒಂದು ಸೊಳ್ಳೆನೂ ಸಿಕ್ಕಲಿಲ್ಲ ಅವ್ರು ಹೇಳಿರೋದ್ರಲ್ಲಿ ಏನೂ ಇಲ್ಲ ಏನೋ ಪಾಪ ಬರ್ಕೊಟ್ಟಿದ್ರು ಯಥಾವತ್ತಾಗಿ ಓದ್ಬಿಟ್ಟಿದ್ದಾರೆ ಇಲ್ಲಿ ನನಗನ್ಸುತ್ತೆ ನನಗೆ ಅನಿಸುವಂಥದ್ದು ಒಂದು ಕ್ಯಾಬಿನೆಟ್ ಅಂದರೆ ಎಲ್ಲ ಒಗ್ಗಟ್ಟಾಗಿರಬೇಕು ನಮ್ಮ ಒಬ್ಬ ಸ್ನೇಹಿತರು ಹೇಳ್ತಾರೆ ಈ ಧರ್ಮಸ್ಥಳ ಇದೆಯಲ್ಲ ಈ ಧರ್ಮಸ್ಥಳದ ಈ ವಿಚಾರದಲ್ಲಿ ಈ ಧರ್ಮಸ್ಥಳ ತ ಅನ್ಯಾಯ ಮೋಸ ಇಷ್ಟೆಲ್ಲ ಅನಾಹುತ ಆಗಿದೆಯಲ್ಲ ಅದರಿಂದ ಷಡ್ಯಂತ್ರ ಇದೆ ಷಡ್ಯಂತ್ರ ಇದೆ ಅಂತ ಪದೇ ಪದೇ ಹೇಳ್ತಾರೆ ಇಲ್ಲಿ ನಮ್ಮ ಪರಮೇಶ್ವರವರು ಏನೂ ಇಲ್ಲ ಅದನ್ನು ಟೆಸ್ಟ್ ಮಾಡ್ತಾ ಇದ್ದೀರಿ ರಿಪೋರ್ಟ್ ಕಳಿಸಿದ್ದೀರಿ ಅದು ಸದನದಲ್ಲಿ ಪ್ರಶ್ನೆಗೆ ಉತ್ತರ ಕೊಡ್ತಾರಲ್ಲ ಹಂಗೆ ಅಷ್ಟೇ ಇಲ್ಲಿ ನಾವು ಪ್ರಮುಖವಾಗಿ ಕೇಳಿರ್ತಕ್ಕಂಥದ್ದು ನೀವು ಎಸ್ ಐ ಟಿ ರಚನೆ ಮಾಡಿದ್ರಲ್ಲ ಯಾರು ಒತ್ತಡದಲ್ಲಿ ಮಾಡಿದ್ರಿ ಹೇಳಲೇ ಇಲ್ಲ ಎಲ್ಲ ಅವ್ರು ಹೇಳ್ತಾರೆ ಅಲ್ಲ ಒಂದು ನಿಮಿಷ ನೀವು ಸಮಾಧಾನ ಸಮಾಧಾನ ಹಾಂ ಒತ್ತಡ ಹೇಳಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಅವತ್ತಿನ ಪತ್ರಿಕೆ ತೆಗೆದು ನೋಡಿ ಒಂದು ವಾರದ ಪತ್ರಿಕೆ ಸಿ ಎಮ್ ಮನೆಗೆ ಯಾರ್ಯಾರು ಪ್ರಗತಿಪರರು ಈ ನಗರ ನಕ್ಸಲ್ರು ಯಾರ್ಯಾರು ಏನೇನು ಹೋಗಿದ್ರು ಆ ಫೋಟೋಗಳೆಲ್ಲ ಹಾಕಿ ಅವ್ರ ಮನವಿ ಕೊಟ್ಟಿದ್ದಾರೆ ಎಲ್ಲರು ಯಾರು ಹೋಗಿದ್ದವರು ಏನು ನಾವು ಹೋಗಿದ್ರಾ ನಾವೆಲ್ಲ ಹೋಗಿದ್ದೀರೇನಪ್ಪ ಎಸ್ ಐ ಟಿ ಮಾಡಿ ಅಂತ ನಾವ್ಯಾರು ಹೋಗಿಲ್ಲ ಒತ್ತಡ ಮಾಡಿದವರು ಹೆಸರೆಲ್ಲ ಇದೆ ಅವ್ರ ಫೋಟೋನೂ ಪತ್ರಿಕೆಯಲ್ಲಿ ಬಂದಿದೆ ಅವ್ರು ಏನು ಒತ್ತಡ ಹಾಕಿದ್ರೂ ಬಂದಿದೆ ಇಷ್ಟಿದ್ರು ನನಗ್ಯಾರೋ ಹೇಳಿದ್ರು ಪತ್ರಿಕೆ ಒಂದು ಪತ್ರಿಕೆಯಲ್ಲಿ ಬಂದಿತ್ತು ಹೈ ಹೈಕಮಾಂಡ್ ಹೇಳ್ತು ಅದಕ್ಕೋಸ್ಕರ ಎಸ್ ಐ ಟಿ ಮಾಡಿದ್ರಿ ಈಗ ಏನು ಹೇಳ್ತಾ ಇದ್ದಾರೆ ಸತ್ಯ ಬರಲಿ ಅಂತೇಳಿ ಮಾಡ್ತಾ ಇದ್ದೀರಿ ಅಂತ ಅವರು ಒಪ್ಕೊತೀನಿ ಧರ್ಮ ಧರ್ಮಸ್ಥಳದ ಏನೋ ಒಂದು ತಪ್ಪುಗಳೇನಾಗಿದೆ ಸರಿ ಏನಾಗಿದೆ ಅದು ಜಗತ್ತಿಗೆ ಬಂದ್ಬಿಡಲಿ ಅವರು ಪವಿತ್ರರಾಗೋತಾರೆ ಅಂತ ಆಗೋ ಅನಾಚಾರ ಎಲ್ಲ ಆಗೋಗ್ಬಿಟ್ಟಿದೆ ಈಗ ಕೋಟ್ಯಾಂತರ ಜನ ನೋಡ್ಬಿಟ್ಟಿದ್ದಾರೆ ಧರ್ಮಸ್ಥಳದಲ್ಲಿ ರೇಪು ಧರ್ಮಸ್ಥಳದಲ್ಲಿ ಕೊಲೆ ರೇಪು ಎಲ್ಲ ನೋಡಿದ್ದಾರೆ ನೀವು ಹೇಳಿದ ಸ್ಟೇಟ್ಮೆಂಟ್ ಎಷ್ಟು ಜನ ನೋಡ್ತಾರೆ ಎಷ್ಟು ಜನ ನೋಡ್ತಾರೆ ಎಲ್ಲರೂ ನೋಡ್ತಾರಾ ನೀವು ಎಸ್ ಐ ಟಿ ರಚನೆ ಮಾಡಿದ್ರಲ್ಲ ನಾನು ಬೆಳಗ್ಗೆನು ಪ್ರಸ್ತಾವ ಮಾಡಿದೆ ಅವನ ತಲೆ ತಲೆ ಹಿಡ್ಕ ಸಾರಿ ತೆಗೆದಾಕಿ ಅದನ್ನ ಪದನ ಅವನು ಹೇಳ್ದ ಮುಖ್ಯಮಂತ್ರಿಗಳು ಇಪ್ಪತ್ತೆಂಟು ಕೊಲೆ ಮಾಡಿದ್ದಾರೆ ಅವ್ರನ್ನ ಜೈಲಿಗೆ ಹಾಕಿ ನಾನು ಇವಾಗ ಮತ್ತೆ ಒಂದು ಸಾರಿ ನೋಡ್ಕೊಬಂದೆ ಜೈಲಿಗೆ ಹಾಕಿ ಹೇಳಿದ ನಾನು ನೋಡಿದ್ದೀನಿ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ದಾರೆ ನೀವು ಅದನ್ನು ಹೇಳಿದಿರಾ ಅದು ಮೇನಲ್ಲಿ ಆಗಿರೋದು ಅಂತ ಮೇನಲ್ಲಿ ನಿಮ್ಮದೇ ಸರ್ಕಾರ ಹದಿಮೂರನೇ ತಾರೀಕು ಚುನಾವಣೆ ನಡೆದಿರೋದು ಇಪ್ಪತ್ತೊಂಬತ್ತನೇ ತಾರೀಕು ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿರೋದು ನಿಮ್ಮದೇ ಸರ್ಕಾರ ಹಾಗಾದ್ರೆ ಎಸ್ ಐ ಟಿ ರಚನೆ ಮಾಡಿ ಮುಖ್ಯಮಂತ್ರಿಗಳು ಆ ಇಪ್ಪತ್ತೆಂಟು ಹಣ ಎಲ್ಲೆಲ್ಲಿ ಉಣಿದಾರೆ ತೆಗಿರಿ ನಾವು ಮುಖ್ಯಮಂತ್ರಿಗಳ ವಿರುದ್ಧ ಅಲ್ಲ ಈ ತರದ ವ್ಯಕ್ತಿಗಳು ಯಾರು ಸಮಾಜದ ಇಂಥವ್ರ ಬಗ್ಗೆ ನೀವ್ ಏನ್ ಕ್ರಮ ತೆಗೆದುಕೊಳ್ತೀರಾ ಒಂದು ಸ್ಪಷ್ಟ ಸಂದೇಶ ಹೋಗ್ಬೇಕಾಯ್ತಲ್ಲ ವಿಶ್ವನಾಥ್ ವಿಶ್ವನಾಥ್ ಮಾತಾಡಿದ್ರು ವಿಶ್ವನಾಥ್ ಮಾತಾಡಿದಾಗ ವಿಶ್ವನಾಥ್ ಬಗ್ಗೆನೂ ಅವರು ಹೇಳಿದ್ರು ಈ ಸದನದಲ್ಲಿ ಏನಾದ್ರು ಮಾತಾಡಿದ್ರೆ ಸದನದಲ್ಲೂ ನಮ್ಗೆ ಬೆಲೆ ಇಲ್ಲ ಸದನದಲ್ಲೂ ಬೆಲೆ ಇಲ್ಲ ನಮ್ಗೆ ಮಾತಾಡೋದು ನಮ್ಗೆ ಸದನದಲ್ಲಿ ಯಾಕೆ ಮಾತಾಡ್ಬೇಕು ನಾವು ಸದನದಲ್ಲಿ ಯಾಕೆ ಮಾತಾಡ್ಬೇಕು ನಾವು ಅದರಿಂದ ನನಗೆ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಇದರಿಂದ ಷಡ್ಯಂತ್ರ ಇದೆ ಅಂತ ಹೇಳಿದ್ದಾರೆ ಇಲ್ಲಿ ಇವರು ನನ್ಗೆ ಏನು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳ್ತಾರೆ ನೀನು ಆಮೇಲೆ ಮಾತಾಡಪ್ಪ ಏನು ನಿಮ್ಮ ಉದ್ದೇಶ ಏನು ಈಗ ಮಾತಾಡಬೇಡ ಅವ್ರು ಮಾತಾಡಿ ಆಗ್ಲಿ ಕೇಳಿ ಅವ್ರು ಮಾತಾಡ್ತಾರೆ ಉತ್ತರ ಕೊಡ್ತಾರೆ

ಇಲ್ಲಿ ನನ್ನ ನಮಗಿರುವಂಥ ಪ್ರಶ್ನೆ ಅವನು ಫಸ್ಟ್ನೇ ದಿನನೇ ಬರೋವಾಗ ಒಳ್ಳೆ ಒಳ್ಳೆ ಏನೋ ಇಲ್ಲಿ ಎಂಟ್ರಿ ಅಂತಾರಲ್ಲ ಸಿನಿಮಾ ಬರ್ಬೇಕಾದ ಅದೇನೋ ತೋರಿಸ್ತಾರಲ್ಲ ಏನಪ್ಪ ಟ್ರೇಲರ್ ತರ ಬುರ್ಡೆ ಇಟ್ಕೊಂಬಂದ ಟ್ರೇಲರ್ ತರ ಬುರ್ಡೆ ಇಟ್ಕೊಂಬಂದ ಬುರ್ಡೆ ಬಂದ ತಕ್ಷಣ ಎಲ್ಲ ದಂಗಾಗೋ ಹುಟ್ರು ಓ ಏನೋ ಇರಬೇಕು ಏನೋ ಇರಬೇಕು ಬುರ್ಡೆನೇ ತಂದವನೇ ಅಂದ್ರೆ ಇನ್ನು ಎಷ್ಟು ಹಣ ಇವನು ಅಂತ ಅವನು ಬುರ್ಡೆ ತಂದಲ್ಲ ಎಲ್ಲಿಂದ ತಂದ ನಿಮಗೂ ಗೊತ್ತಿದೆ ಕಾನೂನು ಪ್ರಕಾರ ಗೃಹ ಸಚಿವರಿಗೂ ಗೊತ್ತಿದೆ ನೀವು ಹಣ ಮೇಲೆ ತೆಗಿಯೋಕ್ಕೆ ನಿಮ್ಗೆ ಅಧಿಕಾರ ಇಲ್ಲ ನಿಮಗೆ ಕಾನೂನು ಪ್ರಕಾರ ಅಧಿಕಾರನೇ ಇಲ್ಲ ಇದೆಯಾ ತಹಸೀಲ್ದಾರ್ ಹೋಗ್ಬೇಕು ಕೋರ್ಟ್ ಆದೇಶ ಮಾಡಬೇಕು ಕೋರ್ಟ್ ಆದೇಶ ಮಾಡಬೇಕು ಯಾವ್ದಾನ ತೆಗಿಬೇಕಾದ್ರೆ ಕೋರ್ಟ್ ಆದೇಶ ಮಾಡಬೇಕು ಕ್ಯಾಮ್ರಾ ಹಾಕಬೇಕು ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನೆಲ್ಲ ಹಾಕಿ ಆಮೇಲೆ ತೆಗಿಬೇಕು ಇವನು ಹೆಂಗೆ ತಗೊಂಡ ಯಾಕೆ ಕೇಳಲಿಲ್ಲ ನೀವು ಈ ಸರ್ಕಾರ ಜವಾಬ್ದಾರಿಯುತ ಸರ್ಕಾರ ಆಗಿದ್ದರೆ ಈ ಸರ್ಕಾರ ಯಾಕೆ ಕೇಳಲಿಲ್ಲ ಅವನ್ ಅರೆಸ್ಟ್ ಮಾಡ್ಬೇಕಾಯ್ತು ಈ ಬುರ್ಡೆ ಫಸ್ಟ್ ಬುರ್ಡೆ ಎಲ್ಲಿತ್ತು ಅಂತ ಚೆಕ್ ಮಾಡಬೇಕಾಯ್ತು ಈ ಎಸ್ ಐ ಟಿ ಅವರು ಏನ್ ಕರೆದಿದ ಅವನ್ ಹಿಂದೆ ಎಲ್ಲೋದ್ರೆ ಹಿಂಗೆ ದಡದಡ ಅಂತ ಓಡೋತಾರೆ ದಡದಡ ಅಂತ ಬರ್ತಾರೆ ಅವ್ನು ಹಿಡಿದ್ಬಿಟ್ಟಿದ್ರೆ ಅವನ್ ಬುರ್ಡೆ ಬಿಡ್ತಾನೆ ಇಲ್ಲ ಅಂತ ಕ್ಲೀನ್ ಆಗಿ ಗೊತ್ತಾ ಇತ್ತು ಬುರ್ಡೆ ಬಿಟ್ಬಿಟ್ರಿ ನೀವು ಇವತ್ತು ಸರ್ಕಾರದ ಹಣವನ್ನೂರ್ ಸರಿಯಲ್ಲ ಇದೊಂದು ಅತ್ಯಂತ ಗಂಭೀರವಾಗಿರ್ತಕ್ಕಂಥ ವಿಷಯದ ಬಗ್ಗೆ ಅತ್ಯಂತ ಗಂಭೀರವಾಗಿರ್ತಕ್ಕಂಥ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ

ಇದನ್ನೆಲ್ಲ ಸ್ಪಷ್ಟಗೊಳಿಸಿದ್ದಾರೆ ಮಾತಾಡೋ ಮಾತಾಗಬಾರ್ದು ಅಲ್ಲ ಸರ್ ಅದನ್ನೇ ಹೇಳಿತು ನಮ್ಮ ನಾಯಕರೇ ಅದನ್ನೇ ಹೇಳಿ ಜಾನಂದೇವ್ರೆ ಅವನಿಗೆ ಎಲ್ಲ ಆಯ್ತು ಹೆಂಗೆ

ನೀವು ಆ ಬುರುಡೆನ ಎಫ್ ಎಸ್ ಐ ಕಳಿಸಿದ ಸರಿ ಆ ಬುರ್ಡೆ ತೆಗಿಲಿಕ್ಕೆ ಕೊಟ್ಟರ ಅನುಮತಿ ಯಾರು ಯಾರ್ದು ಆ ಅನುಮತಿ ಕೊಟ್ಟಿದ್ರ ಅನುಮತಿ ಕೊಟ್ಟಿಲ್ಲ ಮೇಲೆ ತನಕ ಅವನೇಲೆ ಆಕ್ಷನ್ ತಗೊಂಡಿರಿ ಅಂತ ಹೇಳ್ಬೇಕಲ್ಲ ಅವ್ನು ತಗೊಂಡಿದ್ದಕ್ಕೆ ಎಫ್ ಎಸ್ ಐ ವರದಿ ಕೊಡ್ಲಿಕ್ಕೆ ಕೊಟ್ಟರೆ ಆಮೇಲೆ ಯಾರು ಅನುಮತಿ ಕೊಟ್ಟರು ತಗೊಂಡ್ಬರ್ಲಿಕ್ಕೆ ಉತ್ತರ ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದೇ ಅದನ್ನ ಏನ್ ಮಾಡ್ತಾರೆ ಆಮೇಲೆ ಮುಂದೆ ಮುಂದೆ ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ಈಗ ಅಲ್ಲಿ ಏನೂ ಇಲ್ಲ ಅಂತಾಯ್ತು ಅಂತ ಇಟ್ಕೊಳ್ಳಿ ಕಾನೂನಲ್ಲಿ ಅವಕಾಶ ಇಲ್ವಾ ಅವನ ಮೇಲೆ ಕ್ರಮ ತಗೊಳಕ್ಕೆ ಮತ್ತೆ ಅಲ್ಲಿವರೆಗೂ ಕಾಯ್ಬೇಕಲ್ಲ ಅರೆ ತಗೊಳ್ಳುತ್ತಾಳೆ ನೀವು ಸದನದಲ್ಲಿ ಇಲ್ಲಿ ಹೇಳಿದ್ರಿ ಅಂತ ಹೇಳಿ ಹೋಗಿ ಅವ್ರ ಮೇಲೆ ಕ್ರಮ ತಗೊಂಡಾಗತ್ತ ಏನು ಮಾತಾಡ್ತೀವಿ ಗೃಹ ಸಚಿವರು ಒಳ್ಳೆ ಪಾಯಿಂಟ್ ಹೇಳವ್ರೆ ನಾನು ಮರ್ತಿದ್ದೆ ಅದು ಬರ್ಕೊಂಡಿರ್ಲಿಲ್ಲ ಅಕಸ್ಮಾತ್ ಅಲ್ಲಿ ಏನು ಇಲ್ಲ ಅಂತ ಹೇಳಿದ್ರೆ ಇಲ್ಲ ಅಂದಿದ್ರೆ ಅವನ ಮೇಲೆ ಆಕ್ಷನ್ ತಗೊಂಬೋದಲ್ಲ ನಾವು ಅಂತ ಸಕ್ಷನ್ನು ಕೂಡ ಹೇಳಿದ್ದಾರೆ ನನಗೆ ಈಗ ಬಂದ ಸುದ್ದಿ ಓಕೆ ಈಗ ಅವನೇ ಅವನು ಹೇಳಿದಾನಂತೆ ನಾನು ತಮಿಳ್ನಾಡಲ್ಲಿದ್ದೆ ನನಗೇನು ಗೊತ್ತಿಲ್ಲ ನಾನು ಮನೆ ಕಟ್ಸ್ಕೊಡ್ತೀನಿ ಅಂತ ಹೇಳಿದ್ರು ನನಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು ಅದು ಯಾರೋ ಒಬ್ಬ ಲೇಡಿ ಬಂದ್ಲು ನನಗೆ ಭಯ ಆಯಿತು ಅವಳು ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ನನಗೆ ಅನಿಸ್ತು ಇವಳು ಹೇಳೋದ್ ಎಲ್ಲನೂ ಒಂದು ನನಗೆ ಮೂಳೆ ಸಿಗುತ್ತೆ ನಾನು ಕೊಡ್ಬೋದು ಅಂತ ಈಗ ನನಗೆ ಬರ್ತಾ ಇದೆ ಟಿ ವಿಗಳಲ್ಲೆಲ್ಲ ಬರ್ತಾ ಇದೆ ಅದ ಅಲ್ಲ ಹೇಳಿದ್ದು ಇವರು ಏನು ಏನು ಇಲ್ಲ ಅಂದರೆ ಇವರು ಎಷ್ಟು ಅಂದರೆ ನಮ್ಮ ಪರಮೇಶ್ವರ್ ಅವರು ಎಷ್ಟು ಕೂಲಾಗಿ ಆ ಬೆಣ್ಣೆ ಒಳಗಡೆ ಕೂದಲು ತೆಗಿತಾರ ಹೇಳ್ತಾವ್ರೆ ರೆಡಿ ಮಾಡ್ಕೊಂಬಂದು ಇಡೀ ರಾಜ್ಯದಲ್ಲಿ ಗೃಹ ಸಚಿವರೆ ಇಡೀ ರಾಜ್ಯದಲ್ಲಿ ಸುಮಾರು ನಾಲ್ಕು ಲಕ್ಷ ಜನ ಹೋರಾಟ ಮಾಡ್ತಾ ಇದ್ದಾರೆ ಬೀದಿಗಿಳಿದು ಧರಣಿ ಮಾಡ್ತಾ ಇದಾರೆ ಇದೇನು ನಿಮ್ಮ ಕಣ್ಣಿಗೆ ಕಾಣಿಸಲ್ಲವಾ ಸರ್ಕಾರ ಕಣ್ಣಿಗೆ ಏನೂ ಇಲ್ಲ ಏನೂ ಇಲ್ಲ ಅಗದಿದಿರಲ್ಲ ಕಾಡನ್ನೆಲ್ಲ ಹೋಗಿ ಫಾರೆಸ್ಟ್ ಪರ್ಮಿಷನ್ ತೊಗೊಂಡಿದ್ದೀರಾ ನೀವು ಯಾರು ಪರ್ಮಿಷನ್ ಕೊಟ್ರು ನಿಮಗೆ ಕೋರ್ಟಲ್ಲಿ ಅಲ್ಲಿ ನಾ ನಾನು ಕೇಳ್ತಾ ಇದ್ದೀನಿ ಕಂಪ್ಲೇಂಟು ಕಂಪ್ಲೇಂಟು ಕೊಟ್ಟಾಗ ಪೊಲೀಸವ್ರು ಹೋಗಿ ಕೋರ್ಟಲ್ಲಿ ಪ್ರ ನನಗಿರೋ ಮಾಹಿತಿ ಪ್ರಕಾರ ಪೊಲೀಸರು ಈ ಕೇಸನ್ನು ಈ ಸೆಕ್ಷನ್ ಪ್ರಕಾರ ನಾವು ಮಾಡೋಕ್ಕೆ ಬರಲ್ಲ ನೀವು ಅನುಮತಿ ಕೊಟ್ಟರೆ ಮಾಡ್ತೀನಿ ಅಂತ ಹೇಳಿದಿರ ಹೇಳಿದ್ದಾರೆ ಪೊಲೀಸರು ಕೋರ್ಟು ಪರ್ಮಿಷನ್ ಕೊಟ್ಟಿದ್ದಾರೆ ನೀವು ತನಿಖೆ ಮಾಡಿ ಅಂತ ಕೊಟ್ಟಿದ್ದಾರೆ ಎಸ್ ಐ ಟಿ ಮಾಡಿ ಅಂತ ಕೊಟ್ಟಿದ್ದಾರಾ ನನ್ನ ಪ್ರಶ್ನೆ ಎಸ್ ಐ ಟಿ ಮಾಡಿಕೊಟ್ಟಿದಾರಾ ಹಾಗಾದರೆ ಇಡೀ ರಾಜ್ಯದಲ್ಲಿ ನಾನು ನಾನು ಗೃಹ ಸಚಿವನಾಗಿದ್ದೆ ಇಡೀ ರಾಜ್ಯದಲ್ಲಿ ಒಂದು ಸಾವಿರ ದಿನ ಸಾವಿರ ಕಂಪ್ಲೇಂಟ್ ಬರ್ತೈತೆ ನೀವ್ಯಾಕೆ ಎಲ್ಲಿ ಮಾತಾಡ್ತೀನಿ ಉತ್ತರ ಒಂದು ಸಾವಿರ ಕಂಪ್ಲೇಂಟ್ ಬರ್ತದೆ ಡೈಲಿ ಗೃಹ ಸಚಿವರಿಗೆ ಮುಖ್ಯಮಂತ್ರಿಗೆ ಒಂದು ಸಾವಿರ ಕಂಪ್ಲೇಂಟ್ ಬರ್ತತೆ ನನ್ನ ಮಗನ್ನ ಒಡೆದಾಕಿದ್ರು ನನ್ನ ಮಗ ಕೊಲೆ ಮಾಡಿದ್ರು ಸಾವಿರ ಬರ್ತೈತೆ ಹಂಗಾರೆ ಸಾವಿರಕ್ಕೂ ಎಸ್ ಐ ಟಿ ಮಾಡಿದ್ದೀರ ಇದಕ್ಕೆ ಯಾಕೆ ಮಾಡಿದ್ರಿ ಇದಕ್ಕೆ ಯಾಕೆ ಮಾಡಿದ್ರಿ ಇವತ್ತು ಧರ್ಮಸ್ಥಳದ ಮಾನ ಹರಾಜ್ ಆಯ್ತಲ್ಲ ಎಸ್ ಐ ಈ ಸರ್ಕಾರ ಕೊಟ್ಟು ಹೇಳಿ ಧರ್ಮಸ್ಥಳದ ಮಾನ ಹರಾಜ್ ಆಗಿದೆ ಸೈಂಟಿಗ್ ಹೋಗಿ ನೀವು ಸರ್ಕಾರ ಇದರಿಂದ ಯಾರು ಇದಾರೆ ನಮ್ಗೆ ಇವನ್ ಬಿಟ್ಬಿಡಿ ಜೀವನೆಲ್ಲ ಮುಖ್ಯ ಇದರಿಂದ ಷಡ್ಯಂತ್ರ ಈಗ ಡಿಕೆ ಕುಮಾರ್ ಅವರು ಹೇಳಿದ್ದಾರೆ ನಾನು ಅವ್ರಿಗೆ ಬೆಂಬಲ ಕೊಡ್ತೀನಿ ಡಿ ಡಿಕೆ ಶಿವಕುಮಾರ್ ಅವ್ರಿಗೆ ಡಿಕೆ ಕುಮಾರ್ ಹೇಳಿದ್ದಾರೆ ಬೆಂಬಲ ಕೊಡ್ತೀನಿ ನಾನು ಷಡ್ಯಂತ್ರ ಇದೆ ಅಂತ ಅವರು ಡಿ ಕೆ ಶಿವಕುಮಾರ್ ಅವರು ಷಡ್ಯಂತ್ರ ಇಲ್ಲ ಈ ಷಡ್ಯಂತ್ರ ಇಲ್ಲ ಚರ್ಚೆ ಮಾಡಿ ಅವ್ರು ಉತ್ತರ ಕೊಡ್ತಾರೆ ಅವ್ರು ಯಾಕೆ ಹೇಳಿದ್ರು ಡಿ ಕೆ ಶಿವಕುಮಾರ್ ಅವರು ಷಡ್ಯಂತ್ರ ಅಂತ ಹೇಳಿದ್ರಲ್ಲ ಬಹಿರಂಗ ಓಕೆ ಸದನದಲ್ಲಿ ಇದಾರೆ ಬಹಿರಂಗ ಪಡಿಸಿ ಹೇಳಿ ಯಾರು ಷಡ್ಯಂತ್ರ ಮಾಡಿದ್ದಾರೆ ನಾನು ನೂರು ನೂರು ಶಿವಕುಮಾರ್ ಧರ್ಮಸ್ಥಳಕ್ಕೆ ಪರವಾಗಿದ್ದಾರೆ ಅಂತ ಆ ನೂರ ಶಿವಕುಮಾರ್ ಇವಾಗ ಹೇಳಿ ಯಾರ ಷಡ್ಯಂತ್ರ ಇದಾರೆ ಅಂತ ಧೈರ್ಯವಾಗಿ ಹೇಳಿ